ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ First View Kannada. ನಾನು ಸೌಮ್ಯ ಹಾಸನ್. ವೀಕ್ಷಕರೇ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಒಬ್ರು ವಿಶೇಷ ಅತಿಥಿಯನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೆ. ಇವತ್ತು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಸೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿರುವಂತಹ ವಿಷಯವನ್ನ ಹೇಳ್ತೀನಿ. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ಇದು ವಿವಿಧತೆಯಲ್ಲಿ ಏಕತೆ ಅಂತ ಕರೆಸಿಕೊಳ್ಳುವಂತಹ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಎರಡನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿ ಯಶಸ್ವಿಯಾಗಿ ಅಧಿಕಾರವನ್ನು ನಿರ್ವಹಿಸ್ತಾ ಇರುವಂತಹ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದಂತಹ ಉದಯ್ ಗರುಡಾಚಾರ್ ಸರ್ ನಮ್ಮ ಕಾರ್ಯಕ್ರಮದ ಅತಿಥಿ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ. ಚೆನ್ನಾಗಿದೆ ಮೇಡಮ್.
ಹೇಗಿದೆ ಸರ್ ರಾಜಕೀಯ ಜೀವನ?
ಅದೊಂಥರ ವಿಭಿನ್ನವಾಗಿದೆ. ಹೆಂಗೆ ಅಂದರೆ, ನಮ್ಮ ಫ್ಯಾಮಿಲಿನಲ್ಲಿ ರಾಜಕೀಯದವ್ರು ಯಾರೂ ಇರಲಿಲ್ಲ, ಎಕ್ಸೆಪ್ಟ್ ಒಬ್ಬರು ಫಾರ್ ರಿಲೇಟಿವ್ ಒಬ್ಬರು ಇದ್ರು, ನಮ್ಮ ಶೇಷು ಅಂತ.
ಹ್ಮ್ ಹ್ಮ್
ಅವರು ನಮ್ಮ ರಿಲೇಟಿವ್, ಸೊ ಸಂಬಂಧಿಕರು. ಸೊ ಹಂಗಾಗಿ ಅವ್ರೇನು ಮಾಡೋರು, ಅವರು ರಾಜಕೀಯ ಹಾಗೆ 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 ಅಂತ ನಡೆಯೋದು.
ಹ್ಮ್
ಅದಾದಮೇಲೆ ಏನಾಯಿತು, ನಮ್ಮ ದಿವಂಗತ ಅನಂತಕುಮಾರ್ ಅವರು ನನ್ನ ಕಂಡ್ರೆ ಅವರಿಗೆ ಭಾರಿ ಪ್ರೀತಿ.
ಹ್ಮ್
ನೀನು ಭಾಳ ಕರೆಕ್ಟಾಗಿದೆಯಾ ಕಣಯ್ಯ, ನಿನಗೆ ರಾಜಕೀಯಕ್ಕೆ ಕರ್ಕೊಂಬರ್ತೀನೋ ಅಂತ ಹೇಳಿದ್ರು. ಹೇಳಿದ್ರೆ, ನನಗೆ ಯಾಕೆ ಸರ್ ಇವೆಲ್ಲ, ಸಂತೋಷವಾಗಿ ನಾವು ವ್ಯಾಪಾರ ಮಾಡ್ಕೊಂಡಿದ್ದೀನಿ, ಸಂತೋಷವಾಗಿದ್ದೀವಿ, ನಮ್ಗೆ ಯಾಕೆ ಸರ್ ಇವೆಲ್ಲ ಅಂತ.
ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ,
ನೋಡಯ್ಯ, ಯಾವಾಗಲೂ ಒಂದು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರು. ಏನು ಸರ್ ಅದು ಅಂದು, 0 to 25 learning,
hmm
25 to 50 earning, 50 onwards returning ಅಂತ ಹೇಳಿದ್ರು. ನಾನು ಹೇಳಿದೆ, ಎಂಥ ಒಳ್ಳೆಯ ಒಂದು ವಿಭಿನ್ನವಾದ ಒಂದು ವಿಷಯ ಹೇಳಿದ್ರಿ ಸರ್ ನನಗೆ. ಸೊ ಎಸ್, 50 ಇಯರ್ಸ್ ಆದಮೇಲೆ ನನಗೇನಾಯಿತು,
ಹ್ಮ್
ಕರೆಸಿದ್ರು ಅನಂತಕುಮಾರ್ ಅವರು. ಕರೆಸಿ, ನಿನಗೆ ನಾನು ಇದನ್ನು ಹೇಳ್ತೀನಿ, ಈ ಥರ ಮಾಡು ಅಂತ ಹೇಳು. ಸರಿ ಸರ್, ಸರಿ. ಚುನಾವಣೆಗೆ ಇಳಿದೆ. ಚುನಾವಣೆಗೆ ಇಳಿದ ಮೇಲೆ ಏನಾಯಿತು, ಈ ಎಲ್ಲ ಥರದ್ದು ತಾಪತ್ರಯಗಳು ತರಳೆಗಳು ಎಲ್ಲ ಇರ್ತಾವಲ್ಲ,
ಚುನಾವಣೆ ಅಂದ್ರೆ ಅದು ಕಾಮನ್ ಅಲ್ವಾ ಸರ್, ಬಂದ್ಬಿಡುತ್ತೆ.
ಸೊ ಇದು ಶುರು ಆಯಿತು.
ಹ್ಮ್
ಶುರು ಆದಮೇಲೆ ಏನಾಯಿತು, ಒಂದು ದಿವಸ ಓಡ್ ಹೋಗಿ ನಾನು ಹೇಳಿದೆ ನಮ್ಮ ಅನಂತಕುಮಾರ್ಗೆ, ನನಗೆ ಯಾಕೆ ಸರ್ ಇವೆಲ್ಲ, ಸಂತೋಷವಾಗಿ ವ್ಯಾಪಾರ ಮಾಡ್ಕೊಂಡು ಸಂತೋಷವಾಗಿದ್ದೀವಿ, ನಾನು ಹೇಳ್ದಂಗೆ ಮಾಡಯ್ಯ ಅಂದರು.
ಹ್ಮ್
ಆಗಲಿ ಸರ್, ಠಕ್ ಅಂತ ಏನು ನನಗೆ ರಾಜಕೀಯದ ಒಂದು ಪ್ರವೇಶ ಸಿಕ್ತು. ಅನಂತಕುಮಾರ್ ಅವರು ಮಾಡಿಸಿದ್ರು. MLAನೂ ಆಗ್ಬಿಟ್ಟೆ. ಇದು MLA ಅಂದರೆ ಏನು ಮಾಡಬೇಕು, ಎತ್ತು ಮಾಡಬೇಕು, ಇದು ಬರ್ತಾರಲ್ಲ, ಯಾರಾನ ಬರ್ತಾರಲ್ಲ ಹೊಸಬರು, ಅವ್ರಿಗೆ ಯಾವತ್ತೂ ಗೊತ್ತಾಗಲ್ಲ ಇವೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ MLA ಅಂದರೆ ಫಸ್ಟ್ ಏನು ಮಾಡ್ತಾರೆ ಇವರೆಲ್ಲ ಅಂದರೆ, ನಾನು MLA ಅಂತ ಒಂದು ಭಾವನೆ.
ಹ್ಮ್
ನಮ್ಮಗಳಿಗೆ ನಮ್ಮ ತಂದೆಯವರು ಬಹಳಷ್ಟು ಹೇಳಿಕೊಟ್ಟಿದ್ರು. ಆಮೇಲೆ ನಮ್ಮ ಅನಂತಕುಮಾರ್, ಹಲವಾರು ಜನರು ಹಿಂದಿನಲ್ಲಿ ನಮ್ಮ ಅಪ್ಪನೂ ಒಂದು ದಿವಸ ನನಗೆ ಒಂದು ವಿಷಯ ಹೇಳಿದ್ರು, ನೀನು ಯಾವಾಗಲೂ ಒಂದರ್ಥ ಮಾಡ್ಕೊಂಬರಿ, ಲಕ್ಷ್ಮಿ ಯಾವಾಗ ಬರ್ತಾಳೆ ತಲೆ ಬಗ್ಗಿಸ್ಬೇಕು
ಹ್ಮ್
ಅಂದರೆ ಜಬ್ ಲಕ್ಷ್ಮಿ ಆತಿ ಹೇ ಝುಕೋ ಅಂತ. ಯಾಕಂದರೆ ಸಡನ್ನಾಗಿ ದೊಡ್ಡ ದೊಡ್ಡದು ಏನು ಕಾಂಟ್ರಾಕ್ಟ್ಗಳಿರ್ತವೆ, ಅದಿರ್ತವೆ, ಇದಿರ್ತವೆ. ಅವಾಗ ಏನಾಗ್ತದೆ, ಜನರಿಗೆ ಒಂಥರ ಭಾವನೆಗಳು ಬಂದ್ಬಿಡ್ತದೆ, ನನ್ನ ಬಿಟ್ರಿಲ್ಲ.
ಹ್ಮ್
ಆವಾಗ ಅದನ್ನು ನಮ್ಮ ತಂದೆಯವರು ಹೇಳಿದ್ರು, ಈ ವಿಷಯ ಅನಂತಕುಮಾರ್ ಅವರು ಹೇಳಿದ್ರು, ನೀನು ಯಾವಾಗಲೂ ಎಷ್ಟು ಮೇಲಕ್ಕೆ ಹೋಗ್ತೀಯಾ ಅಷ್ಟು ತಲೆ ಬಗ್ಗಿಸಿ ಜನರ ಜೊತೆ ಸಂತೋಷವಾಗಿರು ಅಂತ. ಸೊ ಈ ವಿಷಯ ನಡ್ಕೊಂಡು ಹೋಗ್ತಾ ಇತ್ತು. ನನ್ನ ದುರ್ದೈವ, ನಮ್ಮ ಅನಂತಕುಮಾರ್ ಅವರು ಹೋಗ್ಬಿಟ್ರು. He was a wonderful human being. ಸರಿ ಆಯ್ತು, ಜೀವನದಲ್ಲಿ ಎಲ್ಲ ನಡೀತಾ ಇರ್ತದೆ. ಹಿಂಗಾಗಿ ನಮ್ಮ ಒಂದು ಈ ರಾಜಕೀಯದ ಜೀವನದಲ್ಲಿ ಪ್ರವೇಶ ಆಗಿ
ಹ್ಮ್
ಬಹಳಷ್ಟು ಸಾಕಷ್ಟು ಕೆಲಸಗಳು ಮಾಡಿದೆ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಚಿಕ್ಕಪೇಟೆಯಲ್ಲಿ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ಏನಿದೆಯಲ್ಲ, ಇಲ್ಲಿ ಗೆಲ್ಲೋದು ಬಹಳ ಕಷ್ಟ. ಇಲ್ಲಿ ಯಾತಕ್ಕೆ ಗೆಲ್ಲೋದು ಬಹಳ ಕಷ್ಟ ಅಂದರೆ, ಇಲ್ಲಿ ವಿಧ ವಿಧವಾದ ಜನರಿರ್ತಾರೆ, ಆಯ್ತಾ, from all angles, from all directions, etcetera etcetera.
ಹೌದು. ಹ್ಮ್
ನೋಡಿ, ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಈ ಹಲವಾರು ಕಮ್ಯುನಿಟಿ ಎಲ್ಲರೂ ಇದ್ದಾರೆ. ಮುಸಲ್ಮಾನರು ಇದ್ದಾರೆ, ಆಮೇಲೆ ಇವರು ಈ ಮಾರ್ವಾಡಿ ಕಮ್ಯುನಿಟಿ ಇದೆ ನೋಡಿ, ಅವರಿದ್ದಾರೆ, ಆಮೇಲೆ ಹಲವಾರು ಕಡು ಬಡವರು ಇದ್ದಾರೆ, ಸ್ಲಮ್ಗಳಿವೆ.
ಹೌದು.
ಸೊ ಈ ಥರ ಇದ್ದಾಗ ನನಗೆ ಫಸ್ಟ್ ಟರ್ಮಲ್ಲಿ ಎಲ್ಲ ಕಡೆ ಓಡಾಡಿದಾಗ ಎಲ್ಲ ನೋಡಿ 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 ಈ ಸ್ಲಮ್ಗಳಿದೆ ನೋಡಿ, ಅಲ್ಲಿ ಮಾತ್ರ ನನಗೆ ಒಂದು ಈ ಹೊಟ್ಟೆಲಿ ಒಂದು ಸಂಕಟ ಬಂತು, ಏನಿದು ಜೀವನ ಇದು?
ಹ್ಮ್
ಯಾಕಂದರೆ ಎಷ್ಟು ಅಂತ ಪಾಪ ಅವರು ಆ ಸ್ಲಮ್ನಲ್ಲಿ ಅವನು ಏನು ಮಾಡಿದ್ರೇನು ಕಡು ಬಡವ, ಹಿಂಗಾಗೋಗ್ಬಿಟ್ಟಾಗ ಏನು ಮಾಡ್ತೀರಿ?
ಹ್ಮ್
ಸೊ ಈ ವಿಷಯಕ್ಕೆ ಏನಾಯಿತು, ಒಂದು ದಿವಸ ನಾನು ಕೂತ್ಕೊಂಡೆ. ಅವಾಗ ಇನ್ನೂ ನಮ್ಮ ಅನಂತಕುಮಾರ್ ಅವರು ಇದ್ದರು. ಏನು ಸರ್ ಇದು ಹಿಂಗಾಗೋಗ್ಬಿಟ್ಟಿದೆ ದೇಶ ಇದು, ಈ ಸ್ಲಮ್ಮಲ್ಲಿ ಪಾಪ ಈಗ ಬಡವರು ಇರ್ತಾರೆ, ಅವರು ಹೊಟ್ಟೆಗೆ ಅನ್ನ ಇಲ್ಲ, ಆ್ಯಂಡ್ ಅವರಿರೋ ಪರಿಸ್ಥಿತಿ ನೋಡ್ತು ಅಂದರೆ ಆ ಗುಡಿಸಲು ಅದು ಇದು ಅಂತೆಲ್ಲ ಶುರು ಆಯಿತು. ಸರಿ, ನಾವೇನು ಮಾಡಿದ್ವಿ, ಒಂದು ಕೆಲಸ ಮಾಡ್ರಿ ಗರುಡಾಚಾರ್ರೆ ಅಂತ ಹೇಳೋರು ನನಗೆ. ನೀವು ಎಲ್ಲ ಕಡೆ ಎಲ್ಲನ ನಿಮಗೆ ಎಷ್ಟು ಮನೆಗಳು ಕಟ್ಟೋಕ್ಕಾಗತ್ತೆ ಸ್ಲಮ್ ರಿಹ್ಯಾಬಿಲಿಟೇಷನಲ್ಲಿ, ಅದನ್ನು ನೀವು ಮಾಡಿಸ್ರಿ, ನಾನು ಹೇಳ್ತೀನಿ ಅಂತ ಹೇಳಿದ್ರು. Thank you sir ಅಂತ ಹೇಳಿ ನಮ್ಮ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ಗೆ ಹೋಗಿ, ಸರ್ ಹಿಂಗಿಂಗಾಗಿದೆ ಹಿಂಗಿಂಗಾಗಿದೆ, ದಯವಿಟ್ಟು ನಮ್ಮ ಜನರಿಗೆ ಸಹಾಯ ಮಾಡಿ. ಸೊ ಸಾಕಷ್ಟು ಮನೆಗಳನ್ನು ಕಟ್ಟಿಸಿದೆ, ಸಂತೋಷವಾಗಿ ಎಲ್ಲರೂ ಇದ್ರು. ಆಯ್ತಾ? ಅದಾದಮೇಲೆ ನೋಡಿ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಥರದ ಸಮುದಾಯಗಳು ಇದ್ದಾರೆ. ನನಗೆ ಎಲ್ಲ ಸಮುದಾಯದವರು ನೀವೆಲ್ಲ ನೀನು ನನ್ನವನು ಕಣಯ್ಯ ಅಂತ ಹೇಳ್ತಾರೆ. ಮುಸಲ್ಮಾನರು ತಗೊಳ್ಳಿ, ಕ್ರಿಶ್ಚಿಯನ್ರು ತಗೊಳ್ಳಿ, ಈ ದಲಿತರು ತಗೊಳ್ಳಿ, ಈ ಬ್ರಾಹ್ಮಣರು ತಗೊಳ್ಳಿ, ಯಾರೇ ತಗೊಳ್ಳಿ, ಯಾರನ್ನು ತಗೊಂಡ್ರೇನು ನನ್ನ ಬಗ್ಗೆ ಒಂದು ಅಭಿಮಾನ. ಏನಂದ್ರೆ ಇವನು ತೊಂದರೆ ಯಾರಿಗೂ ಕೊಡಲ್ಲ. ಸೊ ತೊಂದರೆ ಯಾರಿಗೂ ಕೊಡಲ್ಲ ಅಂತ ಹೇಳಿದ ಮೇಲೆ ಆಮೇಲೆ ಇವನು ಒಳ್ಳೆ ಮನುಷ್ಯ, ಏನೋ ಕೆಲಸ ಮಾಡ್ತಾನಪ್ಪ, ಏನು ಹೇಳಿದ್ರು ಮಾಡ್ತಾರೆ ಅಂತ ಈ ಥರ ನಡೀತಾ ಬಂತು. ಫಸ್ಟ್ ಟೈಮ್ 5 ವರ್ಷದ ಸಮಯ ನಮಗೆ ಒಳ್ಳೆ ಗ್ರಾಂಟ್ಸ್ ಇತ್ತು, ಆಯ್ತಾ. ನಮ್ಮ ಅನಂತಕುಮಾರ್ ಅವರು ದುರಾದೃಷ್ಟವಶಾತ್ ಪಾಪ ಅವರು ತೀರ್ಕೊಂಡ್ರು. ನಮಗದೊಂದು ದೊಡ್ಡ ಹೊಡೆತ ಬಿತ್ತು, ಅಂದ್ರೆ ಆಘಾತ. ಬಟ್ ಬೇರೆ ಎಲ್ಲ ನಮ್ಮ ಸಿದ್ದರಾಮಣ್ಣ ಇರಲಿ, ನಮ್ಮ ಡಿಕೆ ಶಿವಕುಮಾರ್ ಇರಲಿ, ಯಾರೇ ಇರಲಿ, ಅವರೆಲ್ಲ ನಮ್ಮನ್ನ ಇಷ್ಟಪಡ್ತಾರೆ. ಯಾಕಂದ್ರೆ ನಾವು ಯಾರಿಗೂ ಒಂದು ಕಷ್ಟ ಕೊಡಲ್ಲ, ಯಾರಿಗೂ ತೊಂದರೆ ಕೊಡಲ್ಲ, ಯಾರ ಬಗ್ಗೆನೂ ವಿಚಾರ ಏನು ಹುಚ್ಚುಚ್ಚಾಗಿ ಮಾತಾಡಲ್ಲ. ಸೊ ಕಾಂಗ್ರೆಸ್ಸಲ್ಲೂ ನನಗೆ ಹಲವಾರು ಜನ, ನಮ್ಮ ಜಮೀರ್ ಅಹಮದ್ ಇದ್ದಾನೆ, is a wonderful human being. So ಇವರೆಲ್ಲ ನಮ್ಮ ಜೊತೆ ಸೇರಿಕೊಂಡು ತೂ ಅಚ್ಚಾರ ಹೋಬಾ ಅಂತ ಅವರು ಹೇಳ್ತಿದ್ರು. ಏ ಚೆನ್ನಾಗಿ ಕೆಲಸ ಮಾಡಯ್ಯ ಅಂತ ಹೇಳ್ಬಿಟ್ಟು ನಮ್ಮ ಡಿಕೆ ಶಿವಕುಮಾರ್ ಆಗಲಿ, ಸಿದ್ದರಾಮಣ್ಣ ಅವರು ಆಗಲಿ, ಒಳ್ಳೆ ಕೆಲಸ ಮಾಡಯ್ಯ ಅಂತ ಹೇಳ್ಬಿಟ್ಟು ಕಳಿಸೋರು. ಸೊ ಇದುವರೆಗೂ ಅದನ್ನ ಎಲ್ಲ ಮಾಡಿದೆ ಆ ಟೈಮಲ್ಲಿ. ಅವಾಗ ನಮ್ಮ ಸರ್ಕಾರ ಇತ್ತು. ಮತ್ತೆ ಏನಾಯಿತು, 5 ವರ್ಷ ಮುಗೀತು ಅವಧಿ. ನನಗೆ ಮತ್ತೆ ಇನ್ನೊಂದು ಸಲ ನೀನು ಎಂಟ್ರಿ ತಗೋಬೇಕಣಯ್ಯ ಅಂತ ಹೇಳಿದ್ರು. ನಮ್ಮ ಆರ್ ಅಶೋಕ್ ಅಂತ ಇದ್ದಾರೆ ನಮ್ಮ ಲೀಡರ್ ಅವರು, ಆಮೇಲೆ ನಮ್ಮ ವಿಜಯೇಂದ್ರ, ನಮ್ಮ ಯಡಿಯೂರಪ್ಪನವ್ರ ಮಗ ಯಡಿಯೂರಪ್ಪನವರೇ ಆ ಟೈಮಲ್ಲೆಲ್ಲ ಬಂದು ನೀನು ಈ ಕೆಲಸಗಳು ಮಾಡಬೇಕು ಅಂತ ಹೇಳಿದ್ರು. I said okay sir, this is how things went on. ಮುಂದೆ ಒರೆಸ್ಕೊಂಡು ಹೇಳ್ತಾ ಇರ್ತೀನಿ ನಿಮಗೆ ಇನ್ನೊಂದು ಸ್ವಲ್ಪ.
ಸರ್, ಇವಾಗ ಎರಡನೇ ಬಾರಿ ಕೂಡ ನೀವು ಶಾಸಕರಾಗಿ ಆಯ್ಕೆ ಆಗಿದ್ದೀರಿ. ಈ ಎಲ್ಲಾ ಕೆಲಸಗಳಿಂದನೇ ಈಗ ಜನರು ಮತ್ತೆ ನಿಮ್ಮನ್ನ ಇನ್ನೊಂದ್ಸಲ ಆಯ್ಕೆ ಮಾಡಿದ್ರು ಅಂತ ಅನ್ಸುತ್ತೆ.
ಅಲ್ಲ, 100%.
ಹೌದು ಹೌದು.
ಏನಂದ್ರೆ ಪ್ರಪ್ರಥಮವಾಗಿ 5 ವರ್ಷದ ಅವಧಿಯಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ವಿ.
ಹ್ಮ್
ಸಾಕಷ್ಟು ರಸ್ತೆಗಳು, ಒಳಚರಂಡಿಗಳು ಎಲ್ಲವನ್ನೂ ಮಾಡಿಸ್ಕೊಟ್ಟೆ. ಬಡಬಗ್ಗರು ಏನಿರ್ತಾರಲ್ಲ ಸ್ಲಮ್ಗಳಲ್ಲಿ, ಅವರಿಗೆ they were very happy.
ಹ್ಮ್
So ಇವರಿಗೆಲ್ಲ ಮಾಡಿಸ್ಕೊಟ್ಟಿದ್ದಕ್ಕೆ ಏನಾಯಿತು,
ಹ್ಮ್
ಎರಡನೇ ಸಲ ನಾನು ಮತ್ತೆ ಚುನಾವಣೆಗೆ ನೀನೇ ನಿಲ್ಲಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಪಾರ್ಟಿಯಲ್ಲಿ ಹೇಳಿದ್ರು.
ಓಕೆ.
ಸೊ ನಮ್ಮ ಪಕ್ಷದಲ್ಲಿ ಹೇಳಿದ ಮೇಲೆ ಆವಾಗ ನಮ್ಮ ಯಡಿಯೂರಪ್ಪನವರು ಮಗ ವಿಜಯೇಂದ್ರ ಇದಾರಲ್ಲ, ಅವರು ಇವಾಗ ನಮ್ಮ ಇವರು ಅಧ್ಯಕ್ಷರು.
ಎಸ್.
ಅಶೋಕ್ ಅವರು ಹೇಳಿದ್ರು ಮಾಡೋ ಅಂತ ಹೇಳ್ಬಿಟ್ಟು, ಆಯ್ತಣ್ಣ ಮಾಡ್ತೀನಿ. ಸೊ ಎರಡನೇ ಸಲ ನನ್ನ ಹೊಸ ಒಂದು ಫಸ್ಟ್ ಟೈಮ್ ಮಾಡಿ ಏನೇನು ಮಾಡಿದ್ವಲ್ಲ ಅದನ್ನೆಲ್ಲ ಒಂದು ಪೇಪರಲ್ಲಿ ಹಾಕ್ಬಿಟ್ಟು, ನೋಡಪ್ಪ ಇದೆಲ್ಲ ಮಾಡಿಸಿದ್ದೀನಿ, ಮುಂದಕ್ಕೂ ಈ ಥರ ಆಗಬಹುದು, ಇದೆಲ್ಲ ಒಳ್ಳೇದಾಗ್ತದೆ ಅಂತ ಹೇಳಿ.
ಹ್ಮ್
ಇಲ್ಲ, you are a good fellow, ನೀನು ಯಾರಿಗೂ ತೊಂದರೆ ಕೊಡಲ್ಲ, ಆಮೇಲೆ ಈ ಬೇರೆ ವಿಷಯಗಳಿಗೆಲ್ಲ ನೀನು ತಲೆ ಹಾಕೋಲ್ಲ, ಒಳ್ಳೆ ಯಾರು ಬಂದರೂ ಬಡಬಗ್ಗರಿಗೆ ಯಾರು ಬಂದ್ರೂ ನಿನ್ನ ಆಫೀಸಿಗೆ ಕರೆಸ್ತೀಯ, ನೀವೆಲ್ಲರೂ ಚೆನ್ನಾಗಿರ್ತೀಯ, ನೀನು ಚೆನ್ನಾಗಿರೋದ್ರಿಂದ ನಿನ್ನನ್ನು ಎರಡನೇ ಟರ್ಮ್ಗೂ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಎರಡನೇ ಟರ್ಮ್ಗೆ ಶುರು ಮಾಡಿಸೋದು. ಮಾಡಿದಾಗ ಏನಾಯಿತು, it was tough. ಅಂದರೆ ನನಗೆ ನನ್ನ ವಿರುದ್ಧ ಬಂದಿದ್ದವರು RV Devaraj ಅವರು, ಅವರು ನಮ್ಮ ಸ್ನೇಹಿತರೆ, ಆಯಿತಾ.
ಹ್ಮ್ ಹೌದು.
ನಾವು ಯಾರ ಹತ್ರನೂ ಈ ದುಶ್ಮನಿ ಅಂತ ಹೇಳ್ತಾರೆ ನೋಡಿ, ಆ ಥರ ಎಲ್ಲ ನಾವು ಕಟ್ಕೊಳ್ಳಲ್ಲ ಯಾವುದನ್ನು. ಎಲ್ಲರ ಜೊತೆನೂ ನೀವು ಯಾರೇ ಆಗಲಿ ರಸ್ತೆಯಲ್ಲಿ ಹೋಗೋ ದಾಸಯ್ಯ ಬಂದ್ರೆ ಬಾರಪ್ಪ ಅಣ್ಣ ಅಂತೀವಿ. ಸೊ ಹಿಂಗಾಗಿ ನಮ್ಮ RV Devaraj ಅವ್ರು ಏನು ಹೇಳಿದ್ರು, ಯಾಕೋ ನೀನು ಮತ್ತೆ ಇನ್ನೊಂದು ಸಲ ಸೇರಿ ಬರ್ತೀಯಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಯಾಕೆ ಗುರು ನಿನಗೆ ಯಾಕೆ, ಈಗ ನೀನು ಗೆದ್ರು ನೀನು MLA, ನಾನು ಗೆದ್ರು ನಾನು MLA, ನಮ್ಮ ನಮ್ಮ ಇದನ್ನ ನೋಡೋಣ, let us look at it ಅಂತ ಹೇಳಿದೆ. ಆಯಿತು ಅಂದ. ಸರಿ, ಮತ್ತೆ ಹೋರಾಟ ಶುರು ಆಯಿತು.
ಹ್ಮ್
ಜನರಿಗೆ ಒಂದು ಥರ ಏನಾಗಬಹುದು ಅಂತ ಒಂದು ಭಾವನೆ.
ಹೌದು.
ನಮ್ಮ ಲೀಡರ್ಸ್ನು ಅಷ್ಟೇ, ಇವನು ಏನಾರ ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನಾಗಬಹುದು ಅಂತ. ಫಸ್ಟ್ ಟರ್ಮ್ ಭಾಳ ಒಳ್ಳೆ ಕೆಲಸ ಮಾಡಿದ್ದೆ, ಸಿಕ್ಕಾಪಟ್ಟೆ ಮಾಡಿದ್ದೆ. ಸೊ ಈ ಸಲನೂ ನನ್ನಿಂದ ಆರಿಸಿ ಕಳಿಸ್ಕೊಟ್ರು. ಸೊ ಈಗ 2 ವರ್ಷ ಆಗೋಯ್ತಾಗಲೇ, ನೋಡ್ತಾ ನೋಡ್ತಾ ಜನರು ಸಂತೋಷವಾಗಿದ್ದಾರೆ, ಯಾರಿಗೂ ತೊಂದರೆ ಕೊಡಲ್ಲ.
ಹ್ಮ್ ಹೌದು.
ಏನಾನ ಕರೀತು ಅಂದರೆ ಅಲ್ಲಿಗೆ ಹೋಗ್ತೀವಿ, ಹೋಗಿ ಅದು ಅವ್ರಿಗೆ ಏನೇನು ಮಾಡಬೇಕು, ಏನಪ್ಪ ಯಾವುದೋ ಒಂದು ಸ್ಯಾನಿಟರಿ ಲೈನೋ ಇನ್ನೊಂದು ಏನು ಮಗದೊಂದು ಕೈಲಾದಷ್ಟು ಮಾಡೋದು.
ಹ್ಮ್ ಹ್ಮ್.